ಹೇಳ್ತೀನಿ ನಾನಾ ಕೇಳರಪ್ಪ ಜನ, ಕೇಳಿದವರ ಜನ್ಮೇ ಪಾವನ. ಕಾಚಾಗಿ ಬಂದೇನ
ಗಡಿ ಗಡಿ ಗಡಿ
ಬಿಚ್ಚಿ ಹೇಳು ಪುರಾಣ, ತಿಳಿಯಲೋ ನಿನ್ನ ಬಣ್ಣ ನೋಡಿ ಶಾನ್ಯತನ, ತಿಳಿಯಲೋ ನಿನ್ನ ಬಣ್ಣ ನೋಡಿ ಶಾನ್ಯತನ.
ನೋಡಬೇಡ ನಾನ ಹೇಳತೀನಿ ನಾನ ಕೇಳ್ರಪ್ಪ ಜಾನ ಓರಿಗೆ ಮಾಡಿ ವಂದನ ಗಾಟಾಗೆ ಬಂದನ ಕೊಡನ ತಿಳಿಯಲು ಬಲ್ಲ ಹತ್ತಲೋ ಕಣಪಾಲ ತಿಳಿಯಲು ಬಲ್ಲ ಹತ್ತಲೋ ಕಣಪಾಲ.
ಕೇಳ್ರಿ ಹೆಣ್ಣಿನ ವರನಾನ ಬಾರದ ಇಟ್ಟಾರ ಪುರಾಣ. ಏ ಗಂಡ ಹೆಚ್ಚಾದರ ನಿನ್ನ ಬಿಡುವುದಿಲ್ಲ ಹೈವಾನ. ಏ ಶಕ್ತಿಯ ಕಥೆಯ ಕೇಳು ನೀನ ಬಾರದ ಇಟ್ಟಾರ ಪುರಾಣ. ಏ ಗಂಡ ಹೆಚ್ಚಾದರ ನಿನ್ನ ಬಿಡುವುದಿಲ್ಲ ಹೈವಾನ. ಬರ್ಲೆ ಸಪ್ಳಗೊಲ್ ತಾಳ. ಏ ಆಗಿದೆ ಕೋನ ಆ ಆಮ್ ಆಮ್ ಆ ಆಗ್ಯದ ಕೋನ ತಲೆಗಿಲ್ಲ
ಏ ಕೋಲ ತಲೆಗಿಲ್ಲ ಜಾಲ.
ಕಳ್ಕೊಂಡಿ ನಿನ್ನ ಮಾನ.
ಆ
ಏ ಪಾಂಡುರಂಗ ಪ್ರಭು ವಿಠಲ ಕೃಷ್ಣ ಮುಕುಂದ ರುಕ್ಮಿಣಿ ಲೋಲ.
ವಿಠಲ ಲೋಲ.
ಕೃಷ್ಣ ಮುಕುಂದ ರುಕ್ಮಿಣಿ ಲೋಲ.
ಹೇಳ್ತೀನಿ ನಾನ ಕೆರ ಪದಾನ, ಹೇಳ್ತೀನಿ ನಾನ ಕೆರ ಪದಾನ, ದೇವಿಗೆ ಮಾಡ ಬಂದರ ಬಂದರ ಪುರಾಣ ಗುರುವಾರ ಬಣ್ಣ ಅಂತ ಕನಪಾನ, ಗುರುವಾರ ಬಣ್ಣ ಹತ್ತ ಕನಪಾನ.
ಏ ಗೌಡ ಬೆಳಸಬ್ಯಾಡ ನೀನ, ಹೆಚ್ಚ ಇಲ್ಲ ಹೋಗು ಸ್ವಾನ.
ಆ
ಏ ನಿಮ್ಮಪ್ಪ ದೇವಿ ಪಾದಿಗೆ ಮಾಡಿದಾನ ವಂದನ.
ಅನ
ಏ ಮಾಡವ್ವ ನೀನ ಜಗರಕ್ಷಣ,
ಏ ಮಾಡಲ್ಲ ಜಗರಾಜನ,
ಅಲ್ಲ ಮಾಡವ್ವ ನೀನ ಜಗರಕ್ಷಣ
ಮಾಡಲ್ಲ ಜಗರಾಜನ.
ಅಂದಿ ಕುಂತಿನಿ ನಾನ.
ಆ
ಏಗ ಚಾಗಿ ಬಂದೇನ ಬಿಚ್ಚಿ ಹೇಳೋ ಪುರಾಣ, ತಿಳಿಯಲು ನಿನ್ನ ಬಣ್ಣ ಇನ್ಯಾಕೋ ಅನುಮಾನ.
ಆ ಅನುಮಾನ.
ತಿಳಿಯಲು ನಿನ್ನ ಬಣ್ಣ ಇನ್ಯಾಕೋ ಅನುಮಾನ.
ಆ ಹೇಳ್ತೀನಿ ನಾನ ಕೆರ ಪದಾನ, ಹೇಳ್ತೀನಿ ನಾನ ಕೆರ ಪದಾನ, ಹೂವನಿಗೆ ಮಾಡ ಬಂದರ ಬಂದರ ಪುರಾಣ ಗುರುವಾರ ನಿನ ಬಣ್ಣ ಅಂತ ಕನಪಾನ, ಗುರುವಾರ ನಿನ ಬಣ್ಣ ಹತ್ತ ಕನಪಾನ.
ಏ ದೇವಿ ತೆರೆದ ಆಗ ಕಣ್ಣ ಮಾಡಿದಾಳು ಕಲ್ಪನಾ.
ಆ
ಏ ಜಗ ರಕ್ಷಣೆ ಮಾಡು ಸಲುವಾಗಿ ತೊಟ್ಟ ನಿಲ್ತಾಳ ಪ್ರಾಣ. ಒಗದಾಳ ತಾನ ತನ್ನ ಬೆವರನ್ನ,
ಹೊರಲಾರ ತಾನ ತನ್ನ ಬೆವರನ್ನ,
ಒಗದಾಳ ತಾನ ತನ್ನ ಬೆವರನ್ನ,
ಹೊರಲಾರ ತಾನ ತನ್ನ ಬೆವರನ್ನ.
ಮಾಡ್ಯಾಳ ಸೃಷ್ಟಿಯನ.
ಆ
ಹೇಳ್ರ ಅವ್ರು ಗಡಿಗಪ್ಪ, ನೀನ್ ಹೇಳ್ತಾರ ಗೊತ್ತೇನ? ಹೇಳ್ರಿ ಒಂದ್ ಮಾತು ಹೇಳ್ರ ಅವ್ರು.
ಏನ್ ಹೇಳ್ತಾರ ಇವ
ಈಗ ಹಾದಿಗೆ ಬಂದ ನಮ್ಮ
ನಿಮ್ಮವ ಹಾದಿ ಬರ್ತಾನೆ, ಇನ್ನ ಬರ್ತಾನೆ. ಈಗೇನಾಗೈತಿ?
ಹಾದಿಗೆ ಹೆಂಗ ಬಂದ್ ನೋಡವ,
ಹೆಂಗ್ ಬಂದಾನ ಗೊತ್ತೈತಿ ಅವಂಗ.
ಹೌದಿಲ್ಲ?
ನಮ್ಮವ ಗೊತ್ತಾಗವತ್ಲ ಪಾಪ.
ಹಾದಿಗೆ ಇವನ್ ನಾ ತಂದನೆ
ನಮ್ಮವ ನಾನು ತರ್ಬೇಕತ್ ನಿನ್ನೆ ಬಿದ್ದರೆ ಗೊತ್ತಾಕಿತ್ತ ಅವಂಗ, ನಾನು ತರ್ತೀನಿ.
ಅವ
ಹ್ಮ್, ನಮ್ಮವ ಇದ್ರ ಹಾ ಹಿಂದ ಬಂದಾನ,
ಹೆಂಗ ನಮ್ಮ ನೋಡ್ ನನ್ನ ಹಾದಿ ಹೆಂಗ್ ಬಂದ ಹೇಳಿದವ ನಮ್ಮ.
ಇನ್ನು ಮುಂದೆ ಬರ್ದಿಲ್ಲ ನಮ್ಮವ. ಏನ್ ಹೇಳ ನಿಮ್ಮವ?
ಒಬ್ಬ ರಾಜ ಇದ್ದ,
ಅಡೇ
ಆರು ವರ್ಷ ತೀರ್ಥಯಾತ್ರೆಗೆ ಹೋಗಿದ್ದ ಕರೆ, ಹೌದಿಲ್ಲ?
ನೋಡಿ,
ಅವಾಗ ಹೆಂಡತಿನ ಒಬ್ಬನ ಒಬ್ಬನ ತೆಕ್ಬಿಟ್ಟು ಹೋಗಿದ್ದವ.
ಒಬ್ಬನ್ ತಕ್ಬಿಟ್ಟು ಹೋಗಿದ್ದ ಸಿದ್ಧಾನ.
ಹಾ, ಅಲ್ಲಿ ಏನಪ್ಪಾ ಅಂತಂದ್ರ ಒಬ್ಬನ ತೆಗ್ಬಿಟ್ಟು ಹೋಗಿದ್ದ.
ಚಂದಂಗ ವಿಚಾರ ಮಾಡ. ಹೌದಾ?
ಅವ ಏನ್ ಮಾಡಿದತ್ತ, ತಂಗಿ ಹತ್ ತಿಳ್ಕೊಂಡತ್ತ, ಅವ್ವ ಹತ್ ತಿಳ್ಕೊಂಡತ್ತ, ಬ್ಯಾರೆ ಭಾವನೆದಿಂದ ಅವನ್ ನೋಡ್ಲಿಲ್ಲತ್ತ.
ಏನ್ ಮಾಡ್ಯಾನ ನೋಡ್ಲಿ, ತಾಯಿ ತೊಡಿ ಮೇಲೆ ಕುಡಿಸು ತಾಯಿ ತಿಳ್ಕೊಂಡತ್ತ.
ಇಂಥವನು ಬೆಳಸು ನನ್ನ ಬಸವರಾಜ
ನಿನಗೇನಲ್ಲೋ ನನ್ನ ಸಿದ್ದಪ್ಪ ರಾಜ. ನಮ್ಮ
ಅಂದ್ರ ಏ ನನಗ್ ಪಕ್ಕ ಗಂಡ ಸಿಕ್ಕಳಿಂದ
ಇನ್ನು ನಿಮ್ಮವ ನಿಮಗ್ ಚಲ ಸಿಕ್ಕ, ನಮ್ಮವ ಸಿಗುವಲ್ಲ.
ಇಂದ ಸಂಸದ್ಯಾಗ ಭಾರಿ
ಏ ಮನಸ್ಸಿಗೆ ಆನಂದ ಆಗ್ಬೇಕ.
ಆನಂದ ಆತಪ್ಪ ನನಗ.
ಆಗಲ್ಲ, ನಿನಗ ಆಗೈತಿ, ನನಗ ಆಗವತ್ತೇವ.
ಬಸವ ಹಿಂಗ ಹಾಡಿದ ಅಂದ್ರ ಒಟ್ಟ ನಿನ್ ಜೋಡಿ ನನ್ ಜಗಳ ಇಲ್ಲ ನೋಡು,
ಹಡೇ ತಕರಾರಿಲ್ಲ ಓ ಬಸಪ್ಪ.
ಪಕ್ಕಾ ಸೂರ್ವಂತ ಗಾಣಿ ಸಿಕ್ಕಿ ನನಗಿಂದ. ಯಾಕೆ ಹೇಳು, ಬ್ಯಾರದಕ್ಕಿಂತ ತಂದು ಕುಣಿಸು ನೋಡ್ಲಿಲ್ಲ ಕಿನ್ನಿ, ಹೌದಿಲ್ಲ ಮತ್ತೆ?
ಹೌದಾ? ಇವ್ ನಮ್ಮದು ಏನ್ ಮಾಡ ಮಣಕೋ ಆಯ್ತ.
ಹಾ, ಹೆಂಗ್ ಹಾಡ ಹೆಂಗ್ ಹಾಡದ ನೋಡಿ ನಿನಗನ.
ಹೌದಾ? ತಂದು ಬಿತ್ ನೋಡ್ದ ಅಡ್ಡ ಮೊಣಕಾಲ ಹಚ್ಕೊಂಡು.
ಅದ ಅದ ಹಂಗ ಅದ್ರ ಮುಗ್ದೈತಿ ಕಂತ, ಯಾಕಂದ್ರೆ ಹೆಸರು ಕಾಳು ಬಿಡ್ಸಾ ಹೋಗೈತಿ ಅದ.
ಹಾ, ಮುಗ್ದ ಪಾಪ. ಅದ್ರ ಹೆಸರ ಬಾದ್ ಮಾಡ್ಬೇಡ್ರಿ. ನನ್ನ ಗಾಡಿ ಚಲೋ ಐತಿ.
ನಾನಿಲ್ಲಪ್ಪ ಇವನ ನಮ್ಮ ಒಂದಿದೆ,
ಹಾ ಹಾ, ಏನಂದ ನಿಮ್ಮವ?
ನಾ ಅಂದಿಲ್ಲಪ್ಪ ನಿನಗೆ ಸಿದ್ಧಾನ ಮತ್ತ ಸತ್ಯವಾಗಿ ಆತನಪ್ಪ.
ಏ ನಮ್ಮವಾಗ ನಾ ಮಾತಾಡ್ತೇನೆ.
ನಮ್ಮ ಒಂದ ಅವಾಗ ನಮ್ಮವ ನಿಮ್ಮವ ಅಂದ ಸಿದ್ದಣ್ಣ ಹೆಸರು ಇಷ್ಟ ಬರ್ತದ.
ಅಡೇ ಏನಂದಾನ? ಏನಂದ ನಮ್ಮವ ನಿಮ್ಮವಾಗ?
ನಮ್ಮ ಒಂದಿಲ್ಲಪ್ಪ, ನಿಮ್ಮವಾಗ ನಮ್ಮ ಒಂದ ನಾ ಅನ್ನೋದಿಲ್ಲ ಮರ.
ಹಾ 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 ಹಾ, ನಿಮ್ಮವ ನಮ್ಮವಾಗ ನಾನು.
ಹ್ಮ್, ನಾ ಅಂದಿಲ್ಲಪ್ಪ ಮತ್ತದನ್ನ. ಅದಕ್ಕ ನೋಡು ನಂದ್ ಹೆಂಗೈತಿ ಗೊತ್ತೈತನ?
ಹಾ ಹಾ, ಹೆಂಗ?
ಒಟ್ಟ ಪತಿವ್ರತ ಧರ್ಮದಿಂದ ಸಾಕಷ್ಟು ಮಂದಿ ಹೆಣ್ಣು ಮಕ್ಕಳ ಜಗದಾಗ ಕೀರ್ತಿ ಹುಷಾರ್.
ಅಡೇ ಉಳ್ಸ್ಯಾರಲ್ಲ, ಯಾರ್ಯಾರು ಉಳ್ಸ್ಯಾರ?
ಯಾರ್ಯಾರ? ಸತ್ಯವಾನ ಸಾವಿತ್ರಿ ದೇವಿ ಏನಪ್ಪಾ ಅಂತಂದ್ರ ಗಂಡ ಸಾತ್ರು ಬಿಡ್ಲಿಲ್ಲ ಆಕೆ.
ಗಂಡ ಸಾಯ್ತಾರ ಗೊತ್ತಿದ್ರು ಕರೆ
ಏ ಗಂಡ ಸಾತ್ರು ಬಿಡ್ಲಿಲ್ಲ, ಹೌದಿಲ್ಲ?
ಬಿಡ್ಲಿಲ್ಲ. ಹೌದಾ?
ಒಟ್ಟ ಅವನು ಹೊಳ್ಳಿ ಜೀವ ಮಾಡಿ ಅವನು ಜೋಡಿ ಹೊಳ್ಳಿ ಸಂಸಾರ ಮಾಡಿ ಒಂದು ನೂರ ಒಂದು ಮಂದಿ ಮಕ್ಕಳ ಹಾಡದ ಜಗತ್ತಿನೊಳಗ ರಾಮರವಾಗಿರ್ತಕ್ಕಂಥ ಕೀರ್ತಿ ಉಳಿಸಲು ಸಾವಿತ್ರಿ ದೇವಿ ಆಕೆ ಪತಿವ್ರತ ಹೆಣ್ಣು ಮಗಳ ನಾ ಇದ್ದಂಗ.
ಜೀವ ಮಾಡಿ ಅವನ ಜೋಡಿ ಸಂಸಾರ ಮಾಡಿ. ಹೌದಾ?
ಹೌದಿಲ್ಲ? ಮತ್ತ ಗಾಂಡ ಸಾತ್ರು ಬಿಡ್ಲಿಲ್ಲ ಆಕಿ, ಗಾಂಡ ಸಾತ್ರು ಬಿಡ್ಲಿಲ್ಲ, ಬ್ಯಾರದವ್ರ ಕಡೆ ಹೋಗ್ಲಿಲ್ಲ ಆಕಿ ಲಕ್ಷ
ಇದ್ ನನ್ನ ಗಂಡ ಏನಿದ್ದಂಗಿದೆ ಬಿಡ್ಲಿಲ್ಲ. ಗಾಯನ ಮನಸ್ಸು ಮಾಡಿಲ್ಲ.
ಸತ್ತ ಅವನ ಜೋಡಿನ ಬಾಳೆ ಮಾಡ್ಬೇಕಂತ ತಿಳ್ಕೊಂಡು ಅವನು ಹೊಳ್ಳೆ ಜೀವ ಮಾಡಿ ಅವನ ಜೋಡಿ ಸಂಸಾರ ಮಾಡ್ಯಾಳ ಅಂದ್ರ ಆಕಿ ಅಂತಕ್ಕಿರ್ಬೇಕು ಯಪ್ಪ.
ಯಪ್ಪ ಪಟಕದಾಜ ಪತಿ ಹೊರ್ತ್ ನೋಡಿ ಹೆಂಗದಳು.
ಹೌದಿಲ್ಲ?
ಹೌದಾ?
ಏಕೆ ಆದಳ ಇನ್ನು ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡಿದ್ದ ಮಂದಿ ಮಾತು ಕೇಳಿ ಹೆಂಡತಿನ ಕಡೆ ಯಾಕೆ ಬರ್ತಿದ್ದು?
ಹೇ ಏನ್ ಮಾಡ್ಯಾಳ? ಅಡ ಮುಂದಿನ ಮಾತು ಇವು ಹಂಗ ನಮ್ಮವ ಹಂಗ ಮಾಡ ಈಗ ಮಾಡಾಯ್ತಿದ.
ಹೌದಿಲ್ಲ? ಮಂದಿನ ಮಾತು ಕೇಳಿ ಹೆಂಡತಿನ ಕಡೆ ಯಾಕೆ ಬರ್ತದ ಕರೆ.
ಹಾ ಹಾ
ನನ್ನ ಮಲ್ಲಮ್ಮನ ಮನಸ್ಸು ಬದಲಾಗ್ಲಿಲ್ಲ.
ಇದ್ ನನ್ನ ಗಂಡು ಈಗ ಈಗಿತ್ಲಾಗ ಹೆಂಗ್ ಮಾಡಾಯ್ತು ಮಂದಿ ಮಾತು ಕೇಳಾಯ್ತಿದು.
ಇದು ಎಬಡಿ ಆಯ್ತು ನನ್ನ ಗಂಡ ಹುಚ್ಚ ಬ್ಯಾರೆ ಭಾವನೆ ಮಾಡಿಲ್ಲ. ಹುಚ್ಚ ಗಂಡಿದ್ರು ಮೆಚ್ಚ ಸಂಸಾರ ಮಾಡಿ ಪತಿವ್ರತ ಧರ್ಮದಿಂದ ಹೆಸರು ಉಳಿಸಲು ಹೇಮರೆಡ್ಡಿ ಮಲ್ಲಮ್ಮ.
ಹೇಮರಂಗಿ ಮಲ್ಲಮ್ಮ ಎಷ್ಟು ಕಾಲ್ರು ನೋಡಿಲ್ಲ ಕೆಟ್ಟ ಗಂಡ ದೇವರ ತಿಳ್ಕೊಂಡಾಳ.
ಹೌದಿಲ್ಲ? ಮತ್ತ ಇನ್ನೂ ಸಾಕಷ್ಟು ಮಂದಿ ಅದಾರ.
ಅದಾರಲ್ಲ ಒಣಕಿ ಒಬ್ಬ ಅದಾಳ.
ಹಾ ಏಯ್ ಹಂಗಲ್ಲ, ಇನ್ನೂ ಸಾಕಷ್ಟು ಮಂದಿ ಅದಾರ ಅಂತ ಹೆಸರು ಯಾತನ ಹೇಳ್ತಾನ.
ಹ ಅದಾರ ಹೇಳ್ತಲ್ಲ
ನಾಲ್ಕು ಮಂದಿ ಮ್ಯಾಗ ಹತ್ತು ಮಂದಿ ಮ್ಯಾಗ ಹದಿನಾರು ಸಾವಿರ ಮಂದಿ ಯಾಕೆ ಹೇಳ್ತೀವೋ ನನ್ನ ಬಸು ರಾಜ?
ನಿಮ್ಮವ್ ಹೇಳ್ದೇನ ಏನ
ಒಟ್ಟ ನಾ ಹೇಳಿ ನೋಡೀಗ, ಗಂಡನ ಬಿಟ್ಟು ಒಟ್ಟ ಬೇರೆದವ್ರ ಮ್ಯಾಗ ಮನಸ್ಸು ಮಾಡೋದಿಲ್ಲ ನಾವು ಅಂತವ್ರು ಹೇಳೋದಲ್ಲ ನಾವು.
ಮಾಡುದಿಲ್ಲ ನಾವು. ನಾವು ಒಟ್ಟ ಗಂಡ ದೇವರ ತಿಳಿದು.
ಹೌದಿಲ್ಲ?
ಹೌದಾ?
ಇನ್ನು ಮುಂದಿನ ಸಂದಿಗೆ ಇದೇ ಹೇಳಿದೆ ಒಬ್ಬಂದ, ಇನ್ನು ಮುಂದಿನ ಸಂದಿಗೆ ಯಾವ ತಗೊಂಡ್ಬರ್ತಿ ತಗೊಂಬಾ.
ಹಾ ಹಾ ತೊಂಬ
ಒಟ್ಟ ಬ್ಯಾರದಕ್ಕೆ ನೋಡಿರ್ಬಾರ್ದವ.
ನನ್ನ ಗಂಡ ಪಾಪ ಕಾಲ್ ಮ್ಯಾಲ ಮಾಡಾಕೈತಲ್ಲ.
ಕುದುರೆ ಚಟ್ ಬರ್ತಾವ ನಾವು.
ಕುದುರೆ ಜಡ್ ಬರುತ್ತೆ ಈಗ ಇಲ್ಲ, ಅಟಟ ಅಟಟ ಬರ್ತೈತಿ, ಯಾವಾಗಾರ ಯಾವಾಗಾರ ಬರ್ತೈತಿ.
ಹೌದಿಲ್ಲ?
ಹೌದಾ?
ಅದಕ್ಕ ಒಟ್ಟ ಇವತ್ತು ಏನ್ ವ್ಯಸ್ತ ಬೆಳಸ,
ಹಾ ಹಾ ಏನು ಇಡ್ತಿ ಹೇಳು.
ನೀ ನನ್ನ ನೋಡ್ಬೇಕು, ನನ್ನಿಂದ ನೋಡ್ಬೇಕು.
ಹಾ ಏನಂದ್ರಿ?
ಹೌದಿಲ್ಲ? ಹಾ ಆಯ್ತ್ರಿ, ನಾವು ಬಾಳ ಮಾತಾಡೋದಿಲ್ಲ ರೀ. ಅದಕ್ಕ ಇಲ್ಲಿ ನೋಡು ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಏ ಗಂಡ ಅಂದ್ರೆ ಹೆಚ್ಚೈತಿ, ಗಂಡ ಮಕ್ಕಳು ಜಗದಾಗ ಶ್ರೇಷ್ಠ ಅದಾರ ಅಂದ್ರ ಅವ್ರು.
ಹಾ ಹೆಂಗೈತಿವ? ಸರಿ ಸರ್ ಹೇಳ್ಯಾರ.
ನಿನ್ನ ಗಂಡ ಮಕ್ಕಳು ಹೆಂಗ್ ಹೆಚ್ಚ, ನಿನ್ನ ಪರಮಾತ್ಮ ಹೆಂಗ್ ಹೆಚ್ಚ?
ಎದ್ರಾಗ ಹೆಚ್ಚ, ಎದ್ರಾಗ ಹೆಚ್ಚ ನಿಗಿಲು.
ಸೃಷ್ಟಿ ಮಾಡಕ್ ನೀಗಿಲ್ಲ ಅವಾಗ. ಹೌದಿಲ್ಲ?
ಹೌದಾ?
ನನ್ನ ದೇವಿ ಕಾಲ್ ಬಿದ್ದಾನವ.
ಏ ಯಾಕ್ರೋ ನಮ್ಮದೇನು ಕಿರಿಕಿರಿ ನಮ್ಮದ.
ಏ ಅಲ್ಲಿ ಹೋಗು. ಒಟ್ಟ ನನ್ನ ಪರಮಾತ್ಮ, ನಿನ್ನ ಪರಮಾತ್ಮ ನನ್ನ ದೇವಿ ಕಾಲು ಬಿದ್ದಾನ.
ಹೌದು,
ದೇವಿ ನನಗೆ ಸೃಷ್ಟಿ ಮಾಡಕ್ ನೀಗುದಿಲ್ಲ, ನನಗೆ ಅಂಜಿಕ್ ಬರಾಕತೈತಿ, ನನಗೆ ಭಯ ಆಗಾಕತೈತಿ.
ನನಗೆ ಹೆದರಿಕೆ ಆಕೈತಿ.
ಸೃಷ್ಟಿ ಮಾಡುವಂತ ತಾಕತ್ತು ನನ್ನಲ್ಲಿ ಮುಗಿದೈತಿ ದೇವಿ ಪಾರ್ವತಿ.
ಹೌದು
ಜಗತ್ ಜನನಿನಿ, ಸೃಷ್ಟಿಕರ್ತೇನಿ, ಅನ್ನಪೂರ್ಣಿನಿ.
ಹೌದು ಹೌದು
ಹೌದಿಲ್ಲ? ಅನ್ನಪೂರ್ಣಿನಿ, ಜಗತ್ ಜನನಿನಿ, ಸೃಷ್ಟಿಕರ್ತೇನಿ, ಜಗತ್ಪಾಲವನ್ನ ಮಾಡುವಂತ ತಾಕತ್ ನಿನ್ನಲ್ಲಿ ಐತಿ ಕರೆ ನನ್ನಲ್ಲಿ ದೇವಿ ಎತ್ಯಾರೇ ಪರಮಾತ್ಮ ಹೇಳಿದ.
ಸೃಷ್ಟಿಕರ್ತೀನಿ ಪಾರ್ವತಿ ಪರಮಾತ್ಮ ಪಾರ್ವತಿ ಹೇಳ್ಯಾನ.
ಹಾ, ನನಗೆ ಸೃಷ್ಟಿ ಮಾಡಾಕ ನಿಗುದಿಲ್ಲ ಅಂದಾಗ ನಮ್ಮ ನಿನ್ನ ಪರಮಾತ್ಮ ಸೃಷ್ಟಿ ಮಾಡು ನಿಗುದಿಲ್ಲ ಅಂದಾಗ ನನ್ನ ಪಾರ್ವತಿ ದೇವಿ ಸೃಷ್ಟಿ ಮಾಡ್ಯಾಳ.
ಹೌದಾ? ಏನ್ ಮಾಡ್ಯಾಳ?
ತನ್ನ ಬೆವರಿನ ಹಣದಿಂದ ಗುಡ್ಡ, ತೀರ್ಥ, ಸರೋವರ, ಸಮುದ್ರ, ಬೆಟ್ಟ, ಗುಡ್ಡ, ಸುಂದರವಾಗಿರ್ತಕ್ಕಂಥ ವಸ್ತುಗಳು, ಪುರಾಣಗಳು, ವಾಹನಗಳು, ಮನೆಗೆ ಬೇಕಾಗುವಂತ ವಸ್ತುಗಳು, ಔಷಧಿಗಳು, ರಸಗಳು, ಗಂಧಗಳು, ಗುಡ್ಡಗಳು, ಕೆರೆಗಳು, ಗುಡ್ಡಗಳು, ಏನೋ ಬಹಳ ಅದಾವ.
ಹೌದಾ? ಎಲ್ಲ ಹುಟ್ಟಿಸಿ ಬಿಟ್ಟ ಬಾಳ.
ಹೌದಿಲ್ಲ?
ಹೌದಾ?
ಸುಂದರವಾಗಿರ್ತಕ್ಕಂಥ ಶರೀರಗಳನ್ನು ಹುಟ್ಸಾಳ.
ಹುಟ್ಟಿಸಿದಾಳ.
ಯಾವಾಗ ಹುಟ್ಸಾಳು?
ಯಾವಾಗ
ನಿನ್ನ ಪರಮಾತ್ಮ ನನಗ ನಿಗುದಿಲ್ಲ ದೇವಿ ಅಂತೇಳಿ ನಮ್ಮ ಅವ್ವನ ಕಾಲ ಬಿದ್ದಾಗ ನಮ್ಮ ಅವ್ವ ಸೃಷ್ಟಿ ಮಾಡ್ಯಾಳ.
ನಮ್ಮ ಅವ್ವ ಸರಳ ಮಾಡಿದಾಗ ನಮ್ಮ ಅವ್ವ ಸೃಷ್ಟಿ ಮಾಡಿಬಿಟ್ಟಾರ.
ಮುಂದಿನ ಸಂಧಿ ಗಂಡು ಮಾಡು, ಗಂಡು ಹೆಚ್ಚು ಮಾಡುವಂತ ತಾಕತ್ತ ಕುಬೇ ನಿನ್ನಲ್ಲಿ ಇತ್ತಂದ್ರ ನಮ್ಮವ್ವ ಬಂದು ನಿಮ್ಮ ಅಪ್ಪನ ಕಾಲ್ ಬಿದ್ದಿರ್ಬೇಕು, ನಮ್ಮವ್ಗ ಸೃಷ್ಟಿ ಮಾಡಕ್ ಆಗಿರ್ದು ಅಂದಿರ್ಬೇಕು.
ಇದ್ರ ನಮ್ಮವ್ ನಿನಗ ನಿಗುದಿಲ್ಲ ಅಂದಿರ್ಬೇಕು.
ಹೌದಿಲ್ಲ?
ಹೌದಾ?
ಅವಾಗ ಏನಾಗೈತಿ?
ಏನಾಗೈತಿ?
ಅವಾಗ ಬಂದ ನಿಮ್ಮ ಅಪ್ಪ ಸೃಷ್ಟಿ ಮಾಡಿರ್ಬೇಕ.
ಮಾಡಿರ್ಬೇಕ.
ಅಂತ ವಿಷಯ ತಗೊಂಬಂದ್ ಹೇಳಿ ಗಂಡಸರ್ ಹೆಚ್ಚ, ನಿನಗ ನೀಗಲಿಲ್ಲ ಅಂದ್ರ ಗಂಡಸರ್ ಕಮ್ಮ, ಏನ್ ಗಂಡಸರ್ನ ಹೆಚ್ಚು ಮಾಡ್ತೇವ ಕಮ್ಮಿ ಮಾಡ್ತೇವ, ನಿನ್ನ ಕೈಯಾಗೈತಿ.
ನೀ ಹಡ ಪಾಪ ಅವೇನ್ ಮಾಡ್ಯಾವು?
ಹೌದಿಲ್ಲ?
ಮಣಕೋ ಆಗೈತಿ ಅವು.
ನಮ್ಮ ಅವ್ವಗಳು ಹೆಚ್ಚದಾರ.
ಹೆಚ್ಚದಾರಲ್ಲ.
ಹೌದಿಲ್ಲ?
ಹೌದಾ?
ಅವ್ವಗಳು ಹೆಚ್ಚದಾರ ತಮ್ಮ.
ಹಾ ಹಾ ಇನ್ಯಾಡ.
ಆಯ್ತಪ್ಪ.
ಹ್ಞೂ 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 ಸರ್, ಹ್ಞೂ ಸರ್.
ನೀವೇನಪ್ಪ ಓಡೋ ಕಾಲ ಕುದುರೆ ಕುದುರೆ ಕಾಲ ಗಟ್ಟಿಗೆ ಹೋದ್ರಿ ಅಂದ್ರೆ ಹೆಂಗ ಆಕೈತಿ?
ಆಗಲ್ಲ ಹೇಳ್ರಿ ಸರ್, ಅವ್ರು ಹೇಳ್ದಂಗ ಹೋಗ್ಬೇಕಾಗಿತ್ತು.
ಅದಕ್ಕೆ ಮುಗಿಸ್ ಮುಗಿಸ್ ಅನ್ನಕತ್ತಾರ, ಏನ್ ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಒಟ್ಟ ಎರಡ ಮಾತ ಮಾತಾಡಿದ್ವು.
ಎಡ ಮಾತು ಮಾತಾಡಿದೀನಿ, ಎಡ ನುಡಿ ಹತ್ತು ಚಾನ್ಸ್ ಕೊಡೋಣ.
ಇನ್ ಯಾರು ನೋಡಿ ಅಂದ ಕೊಟ್ಟು ಬಿಡು ನಾವು.
ಆಗಲ್ಲ ಹೇಳಿ, ನಮ್ದೇನ್ ತಕರಾರತಿ? ಹ್ಞೂ ಹ್ಞೂ ಯಾವ ಹ್ಞೂ ಯಾವ ಅವ್ರ ಟೈಮ್ ಭಾಳ ಆಗೈತಿ ತರ ನಮಗ. ಹ್ಞೂ ಹ್ಞೂ ಕಕ್ಕ, ನಾವು ಆತ ಇನ್ ಯಾರು ನುಡಿ ಹತ್ತದ. ಹಾ ಬಿಡಿಯಪ್ಪ, ಯಾವ್ದದ
ಮ್ಯಾಳನೆ
ಕಟ್ಟಕೊಂಡೆ. ಹ್ಞೂ.
ಏನ್ ಏನತ್ತ ಏನ್ ಏನತ್ತ ನೋಡ್ರಿ, ಏನ್ ನೋಡ್ತೀರಿ ನೋಡ್ರಿ, ಅದಕ್ಕೇನ್ ಸಂಬಂಧ? ಏನ್ ಅದು ಮಾತಾಡ್ಬೇಕಲ್ಲ ಅದ್ನಾಕ ಇದು ಮಾತಾಡ್ಬೇಕು. ಏನ ಏನ್ ನಿಮ್ ತೆಗ ಇಟ್ಕೋರಿ, ಇಲ್ಲೇ ಹರಿವತ್ ಕೊಡ್ರಿ. ಆದ್ರ ಹಾ ನಿಮ್ ತೆಗ ಇಟ್ಕೊಡ್ರಿ ನೋಡ್ರಿ. ಅದಕ್ಕೆ ಸಂಶಯ ಆದ್ರ ಈಗ ಸದಾ ನಮ್ಮ ಸುಳ್ಳ ಮಾಡ್ಬಿಡ್ರಿ, ಸುಳ್ಳ ಸಂಶಯ ಮಾಡ್ಕೊಂಡ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಮಂದಿ ಗಾದ್ಲ ಅನಸ್ತೈತಿ ಅದ. ಹಾ ಅದಕ್ಕ.